ಲೋಕಸಭಾ ಕಲಾಪದ ವೇಳೆ ಕೇಂದ್ರ ಗೃಹ ಸಚಿವ ಅಮಿತ್‌ಷಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಅವಮಾನ ಮಾಡಿ ಮಾತನಾಡಿದ ಕುರಿತು ಸಮತಾ ಸೈನಿಕ ದಳ ಉಡುಪಿ ಜಿಲ್ಲಾ ಸಮಿತಿ ವತಿಯಿಂದ ಭಾನುವಾರ ಪ್ರತಿಭಟನೆ ನಡೆಯಿತು. ಬ್ರಹ್ಮಾವರ ಬಸ್ ನಿಲ್ದಾಣದಿಂದ ಹಲವಾರು ಮಂದಿ ಸಮತಾ ಸೈನಿಕರು ಅಮಿತ್‌ಷಾ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಕುಂಜಾಲು ರಸ್ತೆ ಬಳಿಯಲ್ಲಿ ಪ್ರತಿಭಟನಾ ಸಭೆ ನಡೆಸಿದರು. ಜಿಲ್ಲಾ ಅಧ್ಯಕ್ಷ ವಿಶ್ವನಾಥ್ ಮೇತ್ರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಲ್ಲರೂ ಒಗ್ಗಟ್ಟಾಗಿ ಖಂಡಿಸಬೇಕಾಗಿದೆ. ಯಾಕೆಂದರೆ ನಾವುಗಳಿಗೆ ಅನ್ಯಾಯ ಆದಾಗ ನಾವು ಕಾನೂನಿನ ಮೂಲಕವೇ ಹೋರಾಡಬೇಕಾಗುತ್ತದೆ. ಉದಾಹರಣೆಗೆ, ನಮ್ಮ ಸನಿಹದಲ್ಲೇ ಇದ್ದ ರಿಕ್ಷಾ ಚಾಲಕರಾದ ತಮಗೂ ಅನ್ಯಾಯವಾದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರೆದ ಸಂವಿಧಾನದ ಮೂಲಕವೇ ನಾವು ನ್ಯಾಯ ಸಿಗ ಸಿಗುವುದು. ಆದರೆ ನೀವು ನಮಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂಬ ಭಾವನೆಯಿಂದ ಮೌನವಾಗಿದ್ದೀರಿ. ಇದು ಸರಿಯೇ? ಸಂವಿಧಾನಕ್ಕೆ ಅಪಚಾರವಾದಾಗ ಖಂಡಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಾಗಾಗಿ ಇಂಥ ನೀಚ ಹೇಳಿಕೆ ನೀಡಿರುವ ಅಮಿತ್ ಶಾ ವಿರುದ್ಧ ಕಠಿಣ ಕ್ರಮ, ಕಠಿಣ ಕಾನೂನು ಕ್ರಮ ಜರುಗಿಸುವ ಬೇಕಾಗಿ ತಾವೆಲ್ಲರೂ ಆಗ್ರಹಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತಿದ್ದೇನೆ. ಜೈ ಭೀಮ್.
ಪಾರು ಮಾಡಿ. ಭ್ರಷ್ಟ ಅಮಿತ್ ಶಾ ವಿರುದ್ಧ ಎಫ್ಐಆರ್ ದಾಖಲು ಮಾಡಿ ಬಂಧಿಸಿ, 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 ಬಂಧಿಸಿ. ಸಮಾಜ ವಿರೋಧಿ ಚಟುವಟಿಕೆ ಮಾಡಿದ ಅಮಿತ್ ಶಾ ಅವರನ್ನು ಗಡಿಪಾರು ಮಾಡಿ. ಕೋಮುವಾದಿ ಅಮಿತ್ ಶಾ ಅವರ ಭ್ರಷ್ಟ ಅಮಿತ್ ಶಾ ಅವರನ್ನು ಗಡಿಪಾರು ಮಾಡಿ. ಈ ದೇಶದಲ್ಲಿ ನಾವೆಲ್ಲ ಸುಭದ್ರತೆಯಿಂದ ಭದ್ರತೆಯಿಂದ ಇರಲಿಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಈ ದೇಶದ ಸಂವಿಧಾನವೇ ನಮಗೆಲ್ಲ ಸಂರಕ್ಷಣೆ. ಹಾಗಾಗಿ ಈ ದೇಶದ ಗ್ರಂಥ ಯಾವುದಂತ ಹೇಳಿದ್ರೆ ಸಂವಿಧಾನ. ಸಂವಿಧಾನದ ಅಧೀನದಲ್ಲಿ ಬರ್ತಕ್ಕಂಥದ್ದು ಈ ಆಡಳಿತ ವ್ಯವಸ್ಥೆ, ಈ ಕಾ ಶಾಸಕಾಂಗ ವ್ಯವಸ್ಥೆಯಲ್ಲಿ ಇವತ್ತು ಕೇಂದ್ರದ ಸಂಸತ್ ಭವನದಲ್ಲಿ ಕಲಾಪ ನಡೆಯುವಂತಹ ಸಂದರ್ಭದಲ್ಲಿ ಇಡೀ ಸಮಸ್ತ ದೇಶದ ಅಭಿವೃದ್ಧಿ ಹಾಗೂ ಆರ್ಥಿಕತೆ ಹಾಗೂ ಈ ದೇಶದ ಭದ್ರತೆಯ ಬಗ್ಗೆ ಗಂಭೀರವಾಗಿ ಚರ್ಚೆ ಆಗಬೇಕಾದಂತಹ ಒಂದು ಸದನ ಅದು ನಮ್ಮ ಪಾಲಿಗೆ ದೇಗುಲ ಅಂತ ಹೇಳ್ತಾರೆ. ದೇಗುಲ ಅಂತ ಹೇಳಿದ್ರೆ ಬೆಳಕು. ಹಾಗಾಗಿ ನಾವು ಆ ದೇಗುಲಕ್ಕೆ ತಮ್ಮೆಲ್ಲರನ್ನ ಐನೂರ ನಾಲ್ಕು ಜನ ಸಂಸದರನ್ನ ನಮ್ಮ ಹಕ್ಕಿನ ಮೂಲಕ ಚುನಾಯಿಸಿ ನಿಮ್ಮನ್ನು ಆರಿಸಿ ಕಳಿಸಿದ್ದೇವೆ. ಆದ್ರೆ ಮೊನ್ನೆ ಸಂಸತ್ನಲ್ಲಿ ಸಭೆಯ ನಡೆಯುವಾಗ ತಾವುಗಳು ಈ ದೇಶದ ಕೇಂದ್ರ ಗೃಹ ಸಚಿವರಾದಂತ ತಾವುಗಳು ವ್ಯಂಗ್ಯವಾಗಿ ಮಾತಾಡ್ತಾ ಆ ಈ ದೇಶದ ಸಂವಿಧಾನವನ್ನೇ ಬರೆದಂತ ಅಂಬೇಡ್ಕರ್ ಅನ್ನ ಕುರಿತು ಅಂಬೇಡ್ಕರ್ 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 ಅಂತ ನೀವು ಜಪ ಮಾಡ್ತಾ ಇದ್ದೀರಾ. ಈ ಜಪ ಮಾಡುವುದನ್ನ ಅಂಬೇಡ್ಕರ್ ಅನ್ನುವಂತ ಜಪ ಮಾಡುವುದನ್ನು ಬಿಟ್ಟು ದೇವರ ಹೆಸರನ್ನು ಹೇಳಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅನ್ನುವಂತ ಅವಿವೇಕಿ ಹೇಳಿಕೆಯನ್ನ ತಾವು ಹೇಳಿದ್ದೀರಿ. ಹಾಗಾಗಿ ತಮ್ಗೆ ಈ ಮೂಲಕ ಹೇಳಿಕೆ ಬಯಸುವುದೇನಂತ ಹೇಳಿದ್ರೆ, ಅಂಬೇಡ್ಕರ್ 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 ಅನ್ನುವಂಥದ್ದು ಈ ದೇಶದ ಫ್ಯಾಷನ್ ಅಲ್ಲ, ಅವಿವೇಕಿ ನ್ಯಾಷನ್. ಇದು ಒಂದು ರಾಷ್ಟ್ರ. ಹಾಗಾಗಿ ಈ ರಾಷ್ಟ್ರಕ್ಕೆ ಅಂಬೇಡ್ಕರ್ ಸಂವಿಧಾನ ಅಂದ್ರು ಒಂದೇ, ಎರಡು ಒಂದೇ ನಾಣ್ಯದ ಮುಖಗಳು. ಹಾಗಾಗಿ ಇದು ಫ್ಯಾಷನ್ ಅಲ್ಲ, ಅವಿವೇಕಿ, ಇದು ನ್ಯಾಷನ್ ಅಂತ ಅಮಿತ್ ಶಾ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ವಿಜಯಪುರದಲ್ಲಿ ನಡೆದ ರಾಜ್ಯಮಟ್ಟದ ಪದವಿ ಪೂರ್ವ ವಾಲಿಬಾಲ್ ಪಂದ್ಯಾಟದಲ್ಲಿ ಭಾಗವಹಿಸಿ karnataka ರಾಜ್ಯ ತಂಡಕ್ಕೆ ಆಯ್ಕೆಯಾಗಿದ್ದ ಕಾರ್ಕಳ ತಾಲೂಕು ಬೈಲೂರಿನ ಸುಜಿತ್ ಮತ್ತು ಜಸೀರಾ ಇವರನ್ನ ರಾಜಕೀಯ ನಾಯಕರ ಒತ್ತಡಕ್ಕೆ ಕಟ್ಟುವಿದ್ದು ಉಡುಪಿ ಜಿಲ್ಲಾಧಿಕಾರಿಗಳು ರಾಜ್ಯ ತಂಡದಿಂದ ಹೊರಗೆ ಹಾಕಿರುವುದನ್ನು ವಿರೋಧಿಸಿ karnataka ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಉಡುಪಿ ಜಿಲ್ಲೆ ವತಿಯಿಂದ ಉಡುಪಿ ಅಜ್ಜರಕಾಡು ಹುತಾತ್ಮರ ಚೌಕದಲ್ಲಿ ಪ್ರತಿಭಟನೆ ನಡೆಸಲಾಯಿತು.